ಎಲ್ಲರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಹದಿನಾಲ್ಕನೇ ಅಧ್ಯಾಯವಾಗಿರುವಂತಹ ಭಾರತದ ಜಲಸಂಪನ್ಮೂಲಗಳು, ಸೊ ಈ ಒಂದು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಇದು ಭೂಗೋಳಶಾಸ್ತ್ರ ಅಂದರೆ geography ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಬಹಳ ಸುಂದರವಾಗಿರುವಂತಹ ಪಾಠ ಅಂತಲೇ ಹೇಳ್ ಹೇಳ್ಬೋದು. ನೀರಿನ ಒಂದು ಮಹತ್ವ ಆಗಿರ್ಬೋದು, ಅದರ ವಿಧಗಳಾಗಿರ್ಬೋದು, ಇದೆಲ್ಲದರ ಬಗ್ಗೆ ನಮಗೆ ಈ ಒಂದು ಭಾರತದ ಜಲಸಂಪನ್ಮೂಲಗಳು ಪಾಠ ನಮಗೆ ತುಂಬಾ ಚೆನ್ನಾಗಿ ತಿಳಿಸ್ಕೊಡುತ್ತೆ. ಸೊ ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಪಾಠದಲ್ಲಿ ನಾವು ಏನೆಲ್ಲ ಅಂಶಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ ಅಂತ ಹೇಳಿದ್ರೆ, ನಾನು ಆವಾಗಲೇ ಹೇಳಿದ ಹಾಗೆ ನೀರು ಅಥವಾ ನೀರಾವರಿಯ ಒಂದು ಮಹತ್ವಗಳಾಗಿರಬಹುದು, ಹಾಗೆ ನೀರಾವರಿಯಲ್ಲಿ ಎಷ್ಟು ವಿಧಗಳಿವೆ ಅನ್ನೋದನ್ನು ನಾವು ತಿಳ್ಕೊತೀವಿ. ಇನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಬಗ್ಗೆ, ಭಾರತದಲ್ಲಿ ಇರ್ತಕ್ಕಂತಹ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು ಯಾವ್ಯಾವುದು ಅಂತಕ್ಕಂಥದ್ದು, ಹಾಗೆಯೇ ರಾಷ್ಟ್ರೀಯ ವಿದ್ಯುತ್ ಜಾಲ ಆಗಿರ್ಬೋದು, ಇನ್ನು ಮಳೆ ನೀರನ್ನು ನಾವು ಯಾವ ರೀತಿ ಸಂಗ್ರಹಣೆ ಮಾಡೋದು, ಇದಿಷ್ಟು ಅಂಶಗಳು ಏನು ಈ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಪ್ರಮುಖವಾಗಿರುವಂತಹ ವಿಚಾರಗಳು. ಸ್ನೇಹಿತರೆ, ನೀರು ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರುವಂತಹ ನೈಸರ್ಗಿಕ ಸಂಪನ್ಮೂಲ, ನಿಸರ್ಗದಲ್ಲೇ ಇರುವಂತಹ ಒಂದು ನೈಸರ್ಗಿಕ ಸಂಪನ್ಮೂಲ. ಹಾಗೆ ನೀರಿಲ್ಲ ಅಂತಂದರೆ ನಮ್ಗೆ ಯಾವ ಕೆಲಸಗಳನ್ನು ಕೂಡ ಮಾಡೋಕ್ಕಾಗಲ್ಲ. ನೀರು ಮೂಲಭೂತ ಸೌಕರ್ಯಗಳಲ್ಲಿ ಒಂದು, ಹೌದಾ? ಮನೆ ಕೆಲಸಗಳನ್ನು ಮಾಡೋದಾಗಿರ್ಬೋದು ಅಥವಾ ಕೈಗಾರಿಕೆಗಳಲ್ಲಿ ಬಳಸೋದಾಗಿರ್ಬೋದು. ಸೊ ಒಂದು ದಿನ ನಮ್ಮ ಮನೆಯಲ್ಲಿ ನೀರಿಲ್ಲ ಅಂತಂದರೆ ಯಾವ ಕೆಲಸಗಳು ಕೂಡ ಆಗೋದಿಲ್ಲ. ಹಾಗೆಯೇ ಇದು ಏನೋ ಮಾನವನ ಮೂಲಭೂತ ಬೇಡಿಕೆ ಕೂಡ ಆಗಿರುವಂಥದ್ದು, ಅದ್ರ ಜೊತೆಗೆ ರಾಷ್ಟ್ರದ ಸಂಪತ್ತು ಕೂಡ ಅಂತ ಹೇಳ್ಬೋದು. ಇದನ್ನು ನೀರಾವರಿ ಆಗಿರಬಹುದು, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗಳಿಗೆ ಆಗಿರಬಹುದು, ಹಾಗೆಯೇ ಜಲಸಾರಿಗೆ, ಮೀನುಗಾರಿಕೆ, ಗೃಹ ಬಳಕೆ, ಮನೋರಂಜನಾ ಉದ್ದೇಶ, ಈ ಎಲ್ಲ ಕಾರಣಗಳಿಗೋಸ್ಕರ ಬಳಸ್ಕೊಳ್ತಾ ಇದ್ದೀವಿ. ಹಾಗೆಯೇ ಇವಾಗ ಏನಾಗ್ತಾ ಇದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಅಗತ್ಯತೆಗಳು ಹಾಗೆಯೇ ರಾಷ್ಟ್ರದ ಒಂದು ನೈಸರ್ಗಿಕ ಸಂಪತ್ತಿನ ನ್ಯಾಯಸಮ್ಮತ ಬಳಕೆ, ಈ ಎಲ್ಲ ದೃಷ್ಟಿಯಿಂದ ಏನು ಮಾಡಬೇಕಾಗಿರತ್ತೆ, ನಾವು ಜಲಸಂಪತ್ತಿನ ಒಂದು ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ಬೇಕಾಗಿರುತ್ತೆ. ಇನ್ನು ನಮ್ಮ ಭೂಮಿಯ ಮೇಲಿನ ನೀರಿನ ಮೂಲಗಳು ಅಂತಂದರೆ ಯಾವ್ಯಾವ ಮೂಲಗಳಿಂದ ನಮಗೆ ನೀರು ಸಿಗುತ್ತೆ ಅಂತ ಹೇಳಿದ್ರೆ, ನದಿಗಳು ಹಾಗೆ ಸರೋವರಗಳ ಮುಖಾಂತರ ನಾವು ನೀರನ್ನು ಪಡ್ಕೊಳ್ತಾ ಇದ್ದೀವಿ. ಅಂತರ್ಜಲದ ನೀರಿನ ಮೂಲಗಳು ಅಂತ ಅಂದಾಗ ಬಾವಿಗಳು ಹಾಗೆ ಚಿಲುಮೆಗಳ ಮೂಲಕ ಚಿಲುಮೆಗಳ ಮೂಲಕ ನಾವು ನೀರನ್ನು ಪಡ್ಕೊಳ್ತಾ ಇದ್ದೀವಿ. ಈ ಎಲ್ಲ ನೀರಿನ ಲಭ್ಯತೆ ಏನೇ ಪ್ರದೇಶದಿಂದ ಪ್ರದೇಶದ ಪ್ರದೇಶಕ್ಕೆ ಹಾಗೆ ಒಂದು ಟೈಮಿಂದ ಇನ್ನೊಂದು ಟೈಮಿಗೆ ಅಂದರೆ ಕಾಲದಿಂದ ಕಾಲಕ್ಕೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಮಳೆಗಾಲದಲ್ಲಿ ನಮಗೆ ಯಥೇಚ್ಛವಾಗಿ ನೀರು ಸಿಗುತ್ತಾ ಹೋಗುತ್ತೆ. ಅದೇ ಬೇಸಿಗೆಗಾಲದಲ್ಲಿ ಏನಾಗುತ್ತೆ, ಎಲ್ಲ ಕಡೆಗಳಲ್ಲೂ ಸಹ ನೀರಿನ ಸಮಸ್ಯೆ ಆಗುತ್ತೆ. ನೋಡಿರಬಹುದು, ಮಳೆಗಾಲದಲ್ಲಿ ಬೇಸಿಗೆಗಾಲದಲ್ಲಿ ನೀರಿಗೆ ಎಷ್ಟು ಸಮಸ್ಯೆಗಳಾಗಿ ಒಂದೊಂದು ಸಲ ಟ್ಯಾಂಕರ್ಗಳಲ್ಲಿ ಊಡಿಸ್ಕೊಳ್ಳುವಂತಹ ಪರಿಸ್ಥಿತಿಗಳು ಕೂಡ ಉದ್ಭವ ಆಗಿತ್ತು. ಇನ್ನು ನಮ್ಮ ಭಾರತ ದೇಶದಲ್ಲಿ ಮಳೆ ಅಂತಕ್ಕಂಥದ್ದು ಅನಿಶ್ಚಿತವಾಗಿರೋದ್ರಿಂದ, ಹಾಗೆಯೇ ಅಸಮಾನ ಮತ್ತು ನಿಯತಕಾಲಿಕವಾಗಿರೋದ್ರಿಂದ ವ್ಯವಸಾಯವನ್ನು ಮಾಡೋದಕ್ಕೆ, ಕೃಷಿ ಮಾಡೋದಕ್ಕೆ ಕಾಲುವೆ ನೀರನ್ನು, ಕೆರೆ ನೀರನ್ನು, ಹಾಗೆಯೇ ಬಾವಿ ನೀರಾವರಿಗಳನ್ನು ಅವಲಂಬಿಸ್ಕೊಂಡಿರೋವಂಥದ್ದು ಕೂಡ ಇದೆ. ಹಾಗಾದರೆ ಇಲ್ಲಿ ನೀರಾವರಿ ಅಂದರೆ ಏನು ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಬೇಕಾಗುತ್ತೆ. ನೀರಾವರಿ ಅಂತ ಹೇಳಿದ್ರೆ ನಾವು ಕೃಷಿ ಮಾಡ್ತಕ್ಕಂತಹ ಭೂಮಿ, ವ್ಯವಸಾಯದ ಭೂಮಿ ಏನಿದೆ, ಈ ಭೂಮಿಗೆ ನಾವು ಕೃತಕವಾಗಿ ಬೇರೆ ಒಂದು ಕಾಲುವೆಯಿಂದ ಆಗಿರಬಹುದು, ಬಾವಿ, ಕೆರೆಗಳಿಂದ ನೀರನ್ನು ಸರಬರಾಜು ಮಾಡೋದನ್ನು ನೀರಾವರಿ ಅಂತ ಹೇಳಿ ಕರಿತೀವಿ, ಹೌದಾ? ಸೊ ಒಂದು ಸಪ್ರೇಟಾಗಿ ಅವರು ಜಮೀನಿನ ಪಕ್ಕದಲ್ಲಿ ಒಂದು ಕೆರೆಗಳನ್ನು ಅಥವಾ ಬಾವಿಗಳನ್ನು, ಕಾಲುವೆಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಅಲ್ಲಿಂದ ಒಂದು ಪೈಪ್ನ ಮುಖಾಂತರ ಏನು ಮಾಡ್ತಾರೆ, ವ್ಯವಸಾಯದ ಭೂಮಿಗೆ ನೀರನ್ನು ಸರಬರಾಜು ಮಾಡುವಂಥದ್ದು. ಸೊ ಇದಕ್ಕೆ ನಾವೇನಂತ ಹೇಳಿ ಕರಿತೀವಿ, ನೀರಾವರಿ ಅಂತ ಹೇಳಿ ಕರಿತೀವಿ. ಸೊ ನೀರಾವರಿ ಅಂತಕ್ಕಂಥದ್ದು ಎಲ್ಲಿ ಕಡಿಮೆ ಮಳೆ ಬೀಳ್ತಕ್ಕಂತಹ ಪ್ರದೇಶ ಇದೆಯೋ, ಹಾಗೆಯೇ ವ್ಯವಸಾಯ ಹೆಚ್ಚಿನ ಮಟ್ಟದಲ್ಲಿ ಪ್ರಧಾನವಾಗಿರ್ತಕ್ಕಂತಹ ಕಡೆಗಳಲ್ಲಿ ಏನಾಗುತ್ತೆ, ಈ ನೀರಾವರಿಯ ಒಂದು ಅವಶ್ಯಕತೆ ಏನಿರುತ್ತೆ ಬಹಳಷ್ಟು ಇರೋವಂಥದ್ದು. ಹಾಗೆಯೇ ನಮ್ಮ ದೇಶದಲ್ಲಿ ನಾವು ಬಳಸ್ತಕ್ಕಂತಹ ಒಟ್ಟು ಜಲಸಂಪತ್ತಿನ ಪ್ರಮಾಣದಲ್ಲಿ ಗರಿಷ್ಠವಾಗಿ ನಾವು ನೂರ ನಲವತ್ತೊಂದು ದಶಲಕ್ಷ ಹೆಕ್ಟೇರ್ ಪ್ರದೇಶಗಳಿಗೆ ಏನು ಏನು ಮಾಡ್ತಾ ಇದ್ದೀವಿ, ನೀರಾವರಿಯನ್ನು ಒದಗಿಸ್ತಾ ಇದ್ದೀವಿ. ಆದರೆ ಅಭಿವೃದ್ಧಿ ಪಡಿಸಿರ್ತಕ್ಕಂತಹ ನೀರಾವರಿಯ ಕ್ಷೇತ್ರ ಎಷ್ಟಿದೆ ಅಂತ ಹೇಳಿದ್ರೆ ಕೇವಲ ಎಪ್ಪತ್ತ ಮೂರು ದಶಲಕ್ಷ ಹೆಕ್ಟೇರ್ಗಳಷ್ಟು ಮಾತ್ರ. ಹಾಗಾಗಿ ಇವತ್ತಿನ ಒಂದು ದಿನಕ್ಕೆ ಭಾರತ ಅಂತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚಿನ ಮಟ್ಟದ ಒಂದು ನೀರಾವರಿ ಕ್ಷೇತ್ರವನ್ನು ಹೊಂದಿದೆ ಅಂತಕ್ಕಂತಹ ಹೆಸರನ್ನು ಕೂಡ ಪಡ್ಕೊಂಡಿರೋವಂಥದ್ದು. ಇನ್ನು ನಮ್ಮ ಕೃಷಿಗೆ ಅಥವಾ ವ್ಯವಸಾಯಕ್ಕೆ ಬೇಕಾಗಿರ್ತಕ್ಕಂತಹ ನೀರಿನ ಒಂದು ಅಥವಾ ನೀರಾವರಿಯ ಒಂದು ಪ್ರಮಾಣವನ್ನು ನೋಡಿಕೊಂಡು, ಹಾಗೆಯೇ ಮಳೆಯ ಹಂಚಿಕೆ ಆಗಿರಬಹುದು, ಯಾವ ಯಾವ ಬೆಳೆಗಳನ್ನು ಬೆಳಿಬಹುದು, ಹಾಗೆಯೇ ಪ್ರಸ್ತುತ ಚಾಲ್ತಿಯಲ್ಲಿ ಇರ್ತಕ್ಕಂತಹ ವ್ಯವಸಾಯ ಪದ್ಧತಿ, ಈ ಎಲ್ಲವುಗಳನ್ನು ನೋಡಿಕೊಂಡು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ನೀರಾವರಿ ಪದ್ಧತಿಗಳನ್ನು ನಮ್ಮ ದೇಶದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಥವಾ ರೂಢಿಸ್ಕೊಂಡಿದ್ದಾರೆ. ಇವುಗಳನ್ನು ಬೇರೆ ಬೇರೆ ವಿಧಗಳನ್ನಾಗಿ ಕೂಡ ಡಿವೈಡ್ ಮಾಡ್ಕೊಂಡಿರೋ ಅಂಥದ್ದು. ಫಾರ್ ಎಕ್ಸಾಂಪಲ್, ಬಾವಿ ನೀರಾವರಿ ಆಗಿರಬಹುದು, ಕಾಲುವೆ ನೀರಾವರಿ ಆಗಿರಬಹುದು, ಕೆರೆ ನೀರಾವರಿ. ಸೊ ಈ ರೀತಿಯಾಗಿ ಅವರು ನೀರಾವರಿಯ ವಿಧಗಳನ್ನು ಏನು ಮಾಡಿದ್ದಾರೆ, ಡಿವೈಡ್ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ಬಾವಿ ನೀರಾವರಿ. ಬಾವಿ ನೀರಾವರಿ ಅಂತಂದರೆ ಏನು? ಭಾರತದಲ್ಲಿ ಇರ್ತಕ್ಕಂತಹ ಪ್ರಮುಖ ನೀರಾವರಿ ಮೂಲಗಳಲ್ಲಿ ಈ ಒಂದು ಬಾವಿ ನೀರಾವರಿ ಏನಿದೆ ಅದು ಬಹಳನೇ ಮುಖ್ಯವಾಗಿರ್ತಕ್ಕಂತಹ ಒಂದು ನೀರಾವರಿಯ ವಿಧ ಅಂತ ಹೇಳ್ಬೋದು. ಇದು ದೇಶದಲ್ಲಿ ಏನಾಗ್ತಾ ಇದೆ, ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂತಹ ವಿಧಾನ ಕೂಡ ಆಗಿರುವಂಥದ್ದು ಯಾವುದು, ಬಾವಿ ನೀರಾವರಿ. ಅಂದರೆ ಬಾವಿಗಳನ್ನು ತೋಡಿ ಅದರ ಮೂಲಕ ಭೂಮಿಯ ಅಂತರ್ಜಲವನ್ನು ಹೊರಗಡೆ ತೆಗೆದು ಕೃಷಿಗೆ ಬಳಸ್ತಕ್ಕಂಥದ್ದನ್ನು ನಾವು ಏನಂತ ಹೇಳ್ತೀವಿ, ಬಾವಿ ನೀರಾವರಿ ಅಂತ ಹೇಳ್ತೀವಿ. ಬಾವಿಗಳನ್ನು ಬಹಳ ಆಳವಾಗಿ ತೆಗೆದು ಅದರ ಮುಖಾಂತರ ಏನಾಗುತ್ತೆ, ಅಲ್ಲಿ ಒಂದು ಅಂತರ್ಜಲ ಹೊರಗಡೆ ಬರುತ್ತಲ್ವ, ಅದನ್ನು ಕೃಷಿಗೆ ಬಳಸ್ಕೊಳ್ಳುವಂಥದ್ದನ್ನು ಬಾವಿ ನೀರಾವರಿ ಅಂತ ಹೇಳಿ ಕರೆಯುವಂಥದ್ದು. ಈ ಬಾವಿ ನೀರಾವರಿ ಏನಿದೆ, ಕಡಿಮೆ ಮಳೆ ಬೀಳ್ತಕ್ಕಂತಹ ಭಾಗಗಳಲ್ಲಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಉಪಯೋಗ ಆಗುವಂಥದ್ದು. ಯಾವ ಪ್ರದೇಶಗಳಲ್ಲಿ ಕಡಿಮೆ ಮಳೆ ಬೀಳುತ್ತೋ ಅಂತಹ ಪ್ರದೇಶಗಳಲ್ಲಿ ಈ ಒಂದು ಬಾವಿ ನೀರಾವರಿಯನ್ನ ಮಾಡ್ತಕ್ಕಂಥದ್ದು, ಬಾವಿಗಳ ನಿರ್ಮಾಣವನ್ನು ಮಾಡುವಂಥದ್ದಾಗಿರ್ಬೋದು. ಹಾಗೆಯೇ ಆ ನಿರ್ಮಾಣ ಮಾಡಿರುವಂತಹ ಬಾವಿಯ ನಿರ್ವಹಣೆ ಏನಿದೆ ಬಹಳ ಸುಲಭ ಆಗಿರುವಂಥದ್ದು. ಹಾಗೆ ಕೆರೆ ಮತ್ತು ಕಾಲುವೆ ನೀರಾವರಿ ಸೌಲಭ್ಯಗಳು ಇಲ್ಲದೇ ಇರುವಂತಹ ಜಾಗಗಳಲ್ಲಿ ಏನು ಮಾಡ್ತಾರೆ, ಈ ಬಾವಿ ನೀರಾವರಿಯನ್ನು ಅಥವಾ ಬಾವಿ ನೀರಾವರಿ ಅಂತಹ ಜಾಗಗಳಿಗೆ ಬಹಳ ಸೂಕ್ತ ಅಂತ ಹೇಳ್ಬೋದು.
ಇನ್ನು ಈ ಬಾವಿ ನೀರಾವರಿಗಳಲ್ಲಿಯೂ ಕೂಡ ನಾವು ಎರಡು ವಿಧಗಳನ್ನು ನೋಡ್ತೀವಿ. ಯಾವುದು ಎರಡು ವಿಧಗಳು ಅಂತ ಹೇಳಿದ್ರೆ ತೆರೆದ ಬಾವಿ ಹಾಗೆಯೇ ಕೊಳವೆ ಬಾವಿ ಅಂತಕ್ಕಂಥದ್ದು. ತೆರೆದ ಬಾವಿ ಅಂತ ಹೇಳಿದ್ರೆ ಈ ತೆರೆದ ಬಾವಿಗಳನ್ನು ಕೃಷಿ ಭೂಮಿಯ ಸೂಕ್ತ ಪ್ರದೇಶಗಳಲ್ಲಿ ಅಥವಾ ಸೂಕ್ತವಾಗಿರ್ತಕ್ಕಂತಹ ಸ್ಥಳಗಳಲ್ಲಿ ಇದನ್ನು ತೋಡ್ ತೋಡಲಾಗುವಂಥದ್ದು. ಅಂದರೆ ಯಾವ ಒಂದು ಜಾಗದಲ್ಲಿ ಕೃಷಿ ಭೂಮಿ ಅಥವಾ ವ್ಯವಸಾಯ ಮಾಡ್ತಕ್ಕಂತಹ ಜಾಗ ಇದೆಯೋ ಅಲ್ಲಿ ಅದರ ಪಕ್ಕದಲ್ಲಿ ಏನು ಮಾಡ್ತಾರೆ, ಈ ಒಂದು ತೆರೆದ ಬಾವಿಯನ್ನು ತೋಡೋ ಅಂಥದ್ದು. ಅದರಿಂದ ನೀರನ್ನು ಮಾನವನ ಅಂದರೆ ಮನುಷ್ಯನ ದೈಹಿಕ ಬಲ ಆಗಿರಬಹುದು ಅಥವಾ ಪ್ರಾಣಿಗಳಿಂದ ಅಥವಾ ಯಂತ್ರಗಳ ಸಹಾಯದಿಂದ ಮೇಲ್ಗಡೆಗೆ ತೆಗೆದು ಜಮೀನಿಗೆ ಅದನ್ನು ಬಳಸ್ಕೊಳ್ತಾ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ಏನಾಗ್ತಾ ಇದೆ, ವಿದ್ಯುತ್ ಚಾಲಿತ ಯಂತ್ರಗಳಾಗಿರಬಹುದು ಅಥವಾ ಡೀಸೆಲ್ ಈ ರೀತಿಯಾಗಿರ್ತಕ್ಕಂತಹ ವಿಧಾನಗಳಿಂದ ನೀರನ್ನು ಹೊರಗಡೆ ತೆಗಿತಾ ಇದ್ದಾರೆ. ಮುಂಚೆ ಹಾಗಿರಲಿಲ್ಲ, ನಾವೇ ಸ್ವತಃ ಬಾವಿಯೊಳಗಡೆ ಇಳಿಬೇಕಾಗಿತ್ತು ಅಥವಾ ಪ್ರಾಣಿಗಳ ಮುಖಾಂತರ ಅಥವಾ ಯಾವುದಾದ್ರೂ ಒಂದು ಯಂತ್ರಗಳ ಮುಖಾಂತರ ನೀರನ್ನು ಮೇಲುಗಡೆ ತೆಗೆಯುವಂಥ ಒಂದು ವಿಧಾನವನ್ನು ಅವರು ಅನುಸರಣೆ ಮಾಡ್ತಾ ಇದ್ರು. ಸೊ ಇದನ್ನು ನಾವು ಏನಂತ ಹೇಳ್ತೀವಿ, ತೆರೆದ ಬಾವಿ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಕೊಳವೆ ಬಾವಿ ಅಂತ ಬಂದಾಗ ಭಾರತದ ಬಾವಿ ನೀರಾವರಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತದೆ, ಕೊಳವೆ ಬಾವಿಗಳ ಪಾತ್ರ ಬಹಳಾನೇ ಪ್ರಧಾನವಾಗಿರುವಂಥದ್ದು, ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಬಾವಿ ನೀರಾವರಿ ಕ್ಷೇತ್ರದಲ್ಲಿ ಸುಮಾರು ಶೇಕಡ ಐವತ್ತ ಒಂಬತ್ತು ಪಾಯಿಂಟ್ ಎಪ್ಪತ್ತರಷ್ಟು, ಹಾಗೆಯೇ ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ ಶೇಕಡ ಮೂವತ್ತ ಮೂರರಷ್ಟು ಏನು ಕೊಳವೆ ಬಾವಿ ನೀರಾವರಿಗಳಿಗೆ ಒಳಪಟ್ಟಿರ್ತಕ್ಕಂಥದ್ದು. ಸೊ ಇದು ಇಷ್ಟು ಏನು ಬಾವಿ ನೀರಾವರಿ ಹಾಗೆ ಬಾವಿ ನೀರಾವರಿಯಲ್ಲಿ ಬರ್ತಕ್ಕಂತಹ ಎರಡು ಪ್ರಕಾರಗಳು, ತೆರೆದ ಬಾವಿ ಹಾಗೆಯೇ ಕೊಳವೆ ಬಾವಿ. ಇನ್ನು ಎರಡನೇದಾಗಿ ಕಾಲುವೆ ನೀರಾವರಿ. ನಮ್ಮ ಭಾರತದಲ್ಲಿ ಹೆಚ್ಚು ರೂಢಿಯಲ್ಲಿರ್ತಕ್ಕಂತಹ ನೀರಾವರಿ ಪದ್ಧತಿಗಳಲ್ಲಿ ಈ ಕಾಲುವೆ ನೀರಾವರಿ ಅಂತಕ್ಕಂಥದ್ದು ಕೂಡ ಬಹಳ ಪ್ರಮುಖವಾಗಿರುವಂತಹ ಒಂದು ನೀರಾವರಿ ಪದ್ಧತಿ. ಇನ್ನು ಜಗತ್ತಿನಲ್ಲಿ ಕಾಲುವೆ ನೀರಾವರಿ ನೀರಾವರಿಯನ್ನು ಹೊಂದಿರತಕ್ಕಂತಹ ದೇಶಗಳಲ್ಲಿ ನಮ್ಮ ಭಾರತವು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಎಲ್ಲಿ ವಿಶಾಲವಾಗಿರ್ತಕ್ಕಂತಹ ಸಾಗುವಳಿ ಭೂಮಿ ಅಥವಾ ಕೃಷಿ ಭೂಮಿ ಇದೆಯೋ ಅಲ್ಲಿಗೆ ನಾವು ಏನು ಮಾಡಬಹುದು, ಈ ಕಾಲುವೆ ನೀರಾವರಿಯನ್ನು ಸರಬರಾಜು ಮಾಡಬಹುದು ಅಥವಾ ಕಾಲುವೆ ನೀರಾವರಿಯನ್ನು ಒದಗಿಸಬಹುದು. ಹಾಗೆಯೇ ನಮ್ಮ ಭಾರತದಲ್ಲಿ ಸುಮಾರು ಹದಿನಾರು ಪಾಯಿಂಟ್ ಐವತ್ತು ದಶಲಕ್ಷ ಹೆಕ್ಟೇರ್ ಪ್ರದೇಶ ಏನಿದೆ ಕಾಲುವೆ ನೀರಾವರಿ ಕ್ಷೇತ್ರವನ್ನು ಹೊಂದಿರುವಂಥದ್ದು. ಹಾಗೆಯೇ ಈ ಕಾಲುವೆ ನೀರಾವರಿ ಅಂತಕ್ಕಂಥದ್ದು ಏನಿದೆ, ಬಾವಿಯ ನೀರಾವರಿಯ ನಂತರ ಎರಡನೇ ಮುಖ್ಯ ನೀರಾವರಿಯ ಒಂದು ಮೂಲ ಆಗಿರುವಂಥದ್ದು. ಯಾವ ರೀತಿ ಬಾವಿ ನೀರಾವರಿ ಎರಡು ವಿಧಗಳನ್ನು ಹೊಂದಿದೆಯೋ ಅದೇ ರೀತಿ ಕಾಲುವೆ ನೀರಾವರಿನೂ ಕೂಡ ಎರಡು ಪ್ರಕಾರಗಳನ್ನು ಹೊಂದಿರತಕ್ಕಂಥದ್ದು. ಮೊದಲನೇದಾಗಿ ಪ್ರವಾಹ ಕಾಲುವೆ, ಹಾಗೆಯೇ ಎರಡನೇದಾಗಿ ಸರ್ವಕಾಲಿಕ ಕಾಲುವೆ. ಹಾಗಾದರೆ ಏನು ಪ್ರವಾಹ ಕಾಲುವೆಗಳು ಅಂತ ಹೇಳಿದ್ರೆ, ಇಲ್ಲಿ ಏನಾಗುತ್ತೆ ಅಂದರೆ ಯಾವುದೇ ರೀತಿಯಾದಂತಹ ಅಣೆಕಟ್ಟುಗಳನ್ನು, ಜಲಾಶಯಗಳಿಗೆ ಯಾವುದೇ ರೀತಿಯಾದಂತಹ ಅಣೆಕಟ್ಟುಗಳನ್ನು ಕಟ್ಟದೆ ನದಿಗಳಿಂದ ಏನಾಗುತ್ತೆ, ನೇರವಾಗಿ ಕಾಲುವೆಗಳನ್ನು ತೋಡೋ ಅಂಥದ್ದು. ಸೊ ನದಿಗಳು ತುಂಬಿ ಹರಿಬೇಕಾದ್ರೆ ಈ ಕಾಲುವೆಗಳ ಮುಖಾಂತರ ಏನಾಗುತ್ತೆ, ನೀರು ಹರಿತಾ ಇರುತ್ತೆ. ಇವುಗಳಿಗೆ ನಾವು ಏನಂತ ಹೇಳಿ ಕರಿತೀವಿ? ಪ್ರವಾಹ ಕಾಲುವೆಗಳು. ನದಿಗಳಿಗೆ ಅಥವಾ ಜಲಾಶಯಗಳಿಗೆ ಜಲಾಶಯಗಳಿಗೆ ಯಾವುದೇ ರೀತಿಯಾದಂತಹ ಅಣೆಕಟ್ಟುಗಳನ್ನು ಕಟ್ಟದೆ ನೇರವಾಗಿ ಅಲ್ಲಿ ಕಾಲುವೆಗಳನ್ನ ತೋಡ್ತಾರೆ. ಆ ಕ ನದಿಗಳು ತುಂಬಿದಾಗ ಏನಾಗುತ್ತೆ, ಆ ಕಾಲುವೆಗಳ ಮುಖಾಂತರ ನೀರು ಹರಿಯೋದನ್ನು ಪ್ರವಾಹ ಕಾಲುವೆ ಅಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ಏನು ಸರ್ವಕಾಲಿಕ ಕಾಲುವೆಗಳು ಅಂತ ಹೇಳಿದ್ರೆ, ಇಲ್ಲಿ ಏನು ಮಾಡ್ತಾರೆ, ಸರ್ವಕಾಲಿಕ ಕಾ ಕಾಲಿಕ ಕಾಲುವೆಗಳಲ್ಲಿ ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ತಾರೆ. ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ಜಲಾಶಯಗಳನ್ನ ನಿರ್ಮಾಣ ಮಾಡಿ ಆ ನೀರನ್ನು ಸಂಗ್ರಹ ಮಾಡೋ ಅಂಥದ್ದು. ಈ ಸಂಗ್ರಹ ಮಾಡಿರ್ತಕ್ಕಂತಹ ನೀರು ಕೃಷಿ ಭೂಮಿಗೆ ನೀರನ್ನು ಒದಗಿಸೋದಕ್ಕೆ ತೋಡ್ತಕ್ಕಂತಹ ಕಾಲುವೆಗಳಿಗೆ ನಾವೇನಂತ ಹೇಳಿ ಕರಿತೀವಿ? ಸರ್ವಕಾಲಿಕ ಕಾಲುವೆ ಅಂತ ಹೇಳಿ ಕರಿತೀವಿ, ಆಯ್ತಾ? ಸಂಗ್ರಹ ನೀರನ್ನು ಸಂಗ್ರಹ ಮಾಡಿ ಕೃಷಿ ಭೂಮಿಗೆ ನೀರನ್ನು ಒದಗಿಸೋದಕ್ಕೋಸ್ಕರ ಕಾಲುವೆಗಳನ್ನು ತೋಡ್ತಾರಲ್ವ, ಅದನ್ನು ನಾವಿಲ್ಲಿ ಸರ್ವಕಾಲಿಕ ಕಾಲುವೆ. ಸೊ ಇಲ್ಲಿ ಪ್ರವಾಹ ಕಾಲುವೆಗಳಲ್ಲಿ ಯಾವುದೇ ರೀತಿಯಾದಂತಹ ಅಣೆಕಟ್ಟುಗಳನ್ನು ಕಟ್ಟೋದಿಲ್ಲ. ಆದರೆ ಇಲ್ಲಿ ಸರ್ವಕಾಲಿಕ ಕಾಲುವೆಗಳಲ್ಲಿ ಏನು ಮಾಡ್ತಾರೆ, ಅಣೆಕಟ್ಟುಗಳನ್ನು ಕಟ್ಟಿ ನೀರನ್ನು ಸಂಗ್ರಹ ಮಾಡ್ತಾರೆ. ಸೊ ಇದನ್ನ ನಾವೇನ ಹೇಳ್ತೀವಿ, ಸರ್ವಕಾಲಿಕ ಕಾಲುವೆ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಕೊನೆಯದಾಗಿ ಕೆರೆ ನೀರಾವರಿ. ಕೆರೆ ನೀರಾವರಿ ಅಂತ ಹೇಳಿದ್ರೆ ಇದು ಇದನ್ನ ನಮ್ಮ ಭಾರತ ದೇಶದಲ್ಲಿ ಬಹಳಾನೇ ವರ್ಷಗಳಿಂದ, ಪುರಾತನ ಕಾಲದಿಂದಲೂ ಕೂಡ ಇದನ್ನ ಅಳವಡಿಸ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಈ ಸಣ್ಣ ಸಣ್ಣ ಝರಿ, ತೊರೆ ಹಾಗೆ ಹಳ್ಳಗಳು ಹರಿತಕ್ಕಂತಹ ಇಳಿಜಾರಿಗೆ ಏನು ಮಾಡ್ತಾರೆ, ಅಡ್ಡವಾಗಿ ಬದುಗಳನ್ನು ಅಥವಾ ಒಡ್ಡುಗಳನ್ನು ನಿರ್ಮಾಣ ಮಾಡಿ ಆ ಆ ನೀರನ್ನು ಸಂಗ್ರಹ ಮಾಡ್ತಾರೆ. ಸೊ ಈ ಸಂಗ್ರಹ ಮಾಡಿರ್ತಕ್ಕಂತಹ ನೀರನ್ನು ಏನಂತ ಕರಿತೀವಿ ನಾವು, ಕೆರೆಗಳು ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ರೀತಿ ಸಂಗ್ರಹ ಮಾಡಿರುವಂತಹ ನೀರುಗಳನ್ನು ಏನು ಮಾಡ್ತೀವಿ, ತೂಬುಗಳ ಮುಖಾಂತರ ಹಾಗೆ ಚಿಕ್ಕ ಕಾಲುವೆಗಳ ಮುಖಾಂತರ ಏನು ಮಾಡ್ತೀವಿ ನಾವು, ಕೃಷಿ ಭೂಮಿಗೆ ನೀರನ್ನು ಸರಬರಾಜು ಮಾಡುವಂಥದ್ದು. ಈ ರೀತಿ ಕೆರೆ ನೀರಾವರಿ ಏನಿದೆ ಎಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶ ಆಗಿರಬಹುದು, ತಮಿಳುನಾಡು, ಒಡಿಸ್ಸಾ, ಕರ್ನಾಟಕಗಳಲ್ಲಿ ನಾವು ಹೆಚ್ಚಿನ ಮಟ್ಟದಲ್ಲಿ ಈ ರೀತಿ ಕೆರೆ ನೀರಾವರಿಯನ್ನು ನಾವು ನೋಡುವಂಥದ್ದು. ಅಷ್ಟೇ ಅಲ್ಲದೆ ಮಧ್ಯಪ್ರದೇಶ, ರಾಜಸ್ಥಾನ ಆಗಿರಬಹುದು, ಜಾರ್ಖಂಡ್ ಆಗಿರ್ಬೋದು, ಉತ್ತರ ಪ್ರದೇಶ, ಸೊ ಇಲ್ಲಿ ಕೂಡ ನಾವು ಅಲ್ಪ ಪ್ರಮಾಣದಲ್ಲಿ ಕೆರೆ ನೀರಾವರಿಯನ್ನು ನೋಡಬಹುದು. ಸೊ ಇದು ಇಷ್ಟು ಏನು ನೀರಾವರಿ ಹಾಗೆ ನೀರಾವರಿಯ ವಿಧಗಳು. ಇನ್ನು ನೆಕ್ಸ್ಟು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಏನು ಹಂಗಂದ್ರೆ, ಹಾಗೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಒಂದು ಉದ್ದೇಶ ಏನು ಅನ್ನೋದನ್ನು ನಾವು ತಿಳ್ಕೊತಾ ಹೋಗೋಣ. ಅಂದರೆ ನಮ್ಮ ಭಾರತ ದೇಶ ಹಲವಾರು ನದಿ ಕಣಿವೆಗಳನ್ನು, ನದಿ ಕಣಿವೆ ಯೋಜನೆಗಳನ್ನು ರೂಪಿಸಿ ಅದನ್ನು ಕಾರ್ಯಕ್ಕೆ ಕಾರ್ಯಗತಗೊಳಿಸಿರುವಂಥದ್ದು. ನದಿ ಕಣಿವೆಗಳಲ್ಲಿ ಅದರ ಉಪನದಿಗಳನ್ನು ಒಳಗೊಂಡಿರೋ ಹಾಗೆ ಹಲವಾರು ಅಣೆಕಟ್ಟುಗಳನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು. ಇದರಿಂದ ಏನಾಗುತ್ತೆ, ಆ ಒಂದು ನದಿ ಕಣಿವೆಯಲ್ಲಿನ ಜಲಸಂಪತ್ತಿನ ಗರಿಷ್ಠ ಪ್ರಮಾಣದ ಬಳಕೆಯನ್ನು ಕೂಡ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಯೋಜನೆಗಳು ವ್ಯವಸಾಯಕ್ಕೆ ಅಥವಾ ಕೃಷಿಗೆ ನೀರನ್ನು ಒದಗಿಸೋದು ಮಾತ್ರ ಅಲ್ಲದೆ ಬೇರೆ ಬೇರೆ ಹಲವಾರು ಉದ್ದೇಶಗಳಿಗೂ ಕೂಡ ಇದನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಇವುಗಳನ್ನು ನಾವು ಏನಂತ ಹೇಳಿ ಕರಿತೀವಿ, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಅಂತ ಹೇಳಿ ಕರೆಯುವಂಥದ್ದು. ಹಾಗಾದರೆ ಈ ವಿವಿಧೋದ್ದೇಶ ಯೋಜನೆಯ ಮುಖ್ಯ ಉದ್ದೇಶಗಳು ಏನು ಅನ್ನೋದನ್ನ ನೋಡ್ತಾ ಹೋದರೆ, ಮೊದಲನೇದಾಗಿ ನಾವು ನೀರಾವರಿ ಸೌಲಭ್ಯಗಳನ್ನು ಒದಗಿಸ್ಕೊಳ್ತಾ ಇದ್ದೀವಿ.
ವಿದ್ಯುತ್ ಶಕ್ತಿಯನ್ನ ಅಂದರೆ ಕರೆಂಟನ್ನು ಉತ್ಪಾದನೆ ಮಾಡೋದಕ್ಕೆ ನಾವು ಬಳಸ್ಕೊಳ್ತಾ ಇದ್ದೀವಿ. ನದಿಗಳ ಪ್ರವಾಹಗಳನ್ನು ನಿಯಂತ್ರಣ ಮಾಡೋದಕ್ಕೆ, ನೌಕಾಯಾನದ ಸೌಲಭ್ಯಗಳನ್ನು ಒದಗಿಸೋದಕ್ಕೆ, ಗೃಹ ಬಳಕೆಗೆ ಅಂದರೆ ನಮ್ಮ ಮನೆಗೆ ಮೂಲ ಸೌಕರ್ಯಗಳಾಗಿ ಬಳಸ್ಕೊಳ್ತಾ ಇದ್ದೀವಿ, ಕೈಗಾರಿಕೆಗಳಿಗೆ ನೀರನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ, ಹಾಗೆಯೇ ಮಣ್ಣಿನ ಸವಕಳಿಯನ್ನು ಕಂಟ್ರೋಲ್ ಮಾಡ್ತಾ ಇದ್ದೀವಿ, ಮೀನುಗಾರಿಕೆಯನ್ನು ಅಭಿವೃದ್ಧಿ ಮಾಡೋದಿ ಮಾಡೋದಕ್ಕೋಸ್ಕರ ನಾವು ಬಳಸ್ಕೊಳ್ತಾ ಇದ್ದೀವಿ, ಅರಣ್ಯ ಸಂಪತ್ತನ್ನು ವೃದ್ಧಿ ಮಾಡುತ್ತೆ. ಸೊ ಇದೆಲ್ಲವೂ ಏನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಪ್ರಮುಖ ಉದ್ದೇಶಗಳು ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಭಾರತದ ಕೆಲವು ಮುಖ್ಯ ವಿವಿಧೋದ್ದೇಶ ಯೋಜನೆ, ನದಿ ಕಣಿವೆ ಯೋಜನೆಗಳ ಬಗ್ಗೆ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ದಾಮೋದರ ನದಿ ಕಣಿವೆ ಯೋಜನೆ. ಈ ಒಂದು ದಾಮೋದರ ಯೋಜನೆಯನ್ನ ನಾ ಸ್ವತಂತ್ರ ಭಾರತದ ಅಂದರೆ ಸ್ವತಂತ್ರ ಬಂದ ನಂತರದಲ್ಲಿ ಮೊದಲನೇ ಬಾರಿಗೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯನ್ನಾಗಿ ಮಾಡಿರೋ ಅಂಥದ್ದು. ಸೊ ಈ ದಾಮೋದರ ನದಿ ಏನಿದೆ, ನದಿ ಕಣಿವೆ ಯೋಜನೆ ಏನಿದೆ, ಬಿಹಾರ ಹಾಗೆಯೇ ಪಶ್ಚಿಮ ಬಂಗಾಳ ಈ ಎರಡೂ ರಾಜ್ಯಗಳು ಒಟ್ಟಾಗಿ ಸೇರಿ ಕೈಗೊಂಡಂತಹ ಯೋಜನೆ ಈ ಒಂದು ದಾಮೋದರ ನದಿ ಕಣಿವೆ ಯೋಜನೆ. ಹಾಗೆಯೇ ಈ ಒಂದು ದಾಮೋದರ ನದಿ ಏನಿದೆ ಪಶ್ಚಿಮ ಬಂಗಾಳದಲ್ಲಿ ಪ್ರವಾಹವನ್ನು ಉಂಟು ಮಾಡ್ತಾ ಇತ್ತು. ಆ ಪ್ರವಾಹದಿಂದಾಗಿ ಹಲವಾರು ಆಸ್ತಿಪಾಸ್ತಿ ಹಾನಿಯಾಗಿರ್ಬೋದು, ಜೀವಹಾನಿಯಾಗಿರ್ಬೋದು, ಇದು ಎಲ್ಲವೂ ಕೂಡ ಆಗ್ತಾ ಇದ್ದಿದ್ರಿಂದ ಈ ದಾಮೋದರ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂತ ಹೇಳಿ ಕೂಡ ಕರೀತಾ ಇದ್ರು. ಸೊ ಈ ನದಿಯಿಂದ ಆಗ್ತಕ್ಕಂತಹ ಹಾನಿಯನ್ನ, ತೊಂದರೆಯನ್ನು ತಡೆಗಟ್ಟತಿ ತಡೆಗಟ್ಟೋದಕ್ಕೋಸ್ಕರ ಏನು ಮಾಡ್ತಾರೆ, ಈ ಯೋಜನೆಯನ್ನ ಕೈಗೊಳ್ಳುವಂಥದ್ದು. ಹಾಗೆಯೇ ಈ ಯೋಜನೆ ಏನಿದೆ ಸುಮಾರು ಎರಡು ಸಾವಿರದ ನಾನ್ನೂರ ತೊಂಬತ್ತ ಐದು ಕಿಲೋಮೀಟರ್ ಉದ್ದವಾಗಿರ್ತಕ್ಕಂತಹ ಕಾಲುವೆಗಳ ಜಾಲವನ್ನು ಕೂಡ ಹೊಂದಿರುವಂಥದ್ದು. ಹಾಗೆಯೇ ಸುಮಾರು ನಾಲ್ಕು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಭೂಮಿಗೆ ಇದು ಏನು ಮಾಡ್ತಾ ಇದೆ, ನೀರಾವರಿ ಸೌಲಭ್ಯವನ್ನು ಕೂಡ ಒದಗಿಸ್ತಾ ಇರ್ತಕ್ಕಂಥದ್ದು. ಇನ್ನು ತಿಲಯ ಆಗಿರ್ಬೋದು, ಮೈಥಾನ್, ಕೋನಾರ್ ಹಾಗೆಯೇ ಪಂಚೆಟ್ ಹಿಲ್ಗಳಲ್ಲಿ ದಾಮೋದರ ಹಾಗೆ ಅದರ ಒಂದು ಉಪನದಿಗಳಿಗೆ ಅಣೆಕಟ್ಟುಗಳನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು. ಇನ್ನು ಬೊಕಾರೋ, ಚಂದ್ರಾಪುರ ಮತ್ತು ದುರ್ಗಾಪುರಗಳಲ್ಲಿ ಏನಾಗ್ತಾ ಇದೆ, ಶಾಖೋತ್ಪನ್ನ ವಿದ್ಯುದ್ಗಾರಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಯೋಜನೆಯಿಂದ ಜಾರ್ಖಂಡ್ ಹಾಗೆ ಪಶ್ಚಿಮ ಬಂಗಾಳ ರಾಜ್ಯಗಳು ಉಪಯೋಗಗಳನ್ನು ಪಡಿತಕ್ಕಂಥದ್ದು. ಸೊ ಇದು ಏನು ದಾಮೋದರ ನದಿ ಕಣಿವೆ ಯೋಜನೆ. ಇನ್ನು ಎರಡನೇದಾಗಿ ಭಾಕ್ರಾನಂಗಲ್ ಯೋಜನೆ. ಈ ಭಾಕ್ರಾನಂಗಲ್ ಯೋಜನೆ ಏನಿದೆ ಭಾರತದಲ್ಲಿಯೇ ಪ್ರಮುಖವಾಗಿರುವಂತಹ ಒಂದು ವಿವಿಧೋದ್ದೇಶ ಯೋಜನೆ, ನದಿ ಕಣಿವೆ ಯೋಜನೆ ಅಂತ ಹೇಳ್ಬೋದು. ಈ ಭಾಕ್ರಾನಂಗಲ್ ಯೋಜನೆ ಪಂಜಾಬ್ ಆಗಿರಬಹುದು, ಹರಿಯಾಣ ಹಾಗೆ ರಾಜಸ್ಥಾನ್, ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನ್ ಈ ಮೂರೂ ರಾಜ್ಯಗಳ ಸಂಯುಕ್ತ ಯೋಜನೆ ಅಂತ ಹೇಳ್ಬೋದು. ಹಿಮಾಚಲ ಪ್ರದೇಶದ ಭಾಕ್ರಾ ಹಾಗೆಯೇ ನಂಗಲ್ ಅಂತಕ್ಕಂತಹ ಪ್ರದೇಶದಲ್ಲಿ ಸಟ್ಲೇಜ್ ಅನ್ನುವಂತಹ ನದಿಗೆ ಏನು ಮಾಡಿದ್ದಾರೆ, ಅಣೆಕಟ್ಟುಗಳನ್ನು ಕಟ್ಟಿರೋ ಅಂಥದ್ದು. ಈ ಯೋಜನೆ ಸುಮಾರು ಮೂರು ಸಾವಿರದ ನಾನ್ನೂರ ಎರಡು ಕಿಲೋಮೀಟರ್ ಉದ್ದವಾಗಿರ್ತಕ್ಕಂತಹ ಕಾಲುವೆಗಳ ಜಾಲವನ್ನು ಕೂಡ ಹೊಂದಿರುವಂಥದ್ದು. ಹಾಗೆ ಇದು ಎಷ್ಟು ಹೆಕ್ಟೇರ್ ಪ್ರದೇಶ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾ ಇದೆ ಅಂತ ಹೇಳಿದ್ರೆ ಹದಿನಾಲ್ಕು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿಯನ್ನು ಒದಗಿಸ್ತಾ ಇರ್ತಕ್ಕಂಥದ್ದು.
ಹಾಗೆಯೇ ಈ ಯೋಜನೆಯಿಂದ ದೆಹಲಿ ಆಗಿರಬಹುದು, ಹಿಮಾಚಲ ಪ್ರದೇಶಗಳು ಕೂಡ ನೀರಾವರಿ ಸೌಲಭ್ಯ ಹಾಗೆಯೇ ಜಲವಿದ್ಯುತ್ ಸೌಲ ಸೌಲಭ್ಯಗಳ ಜಲವಿದ್ಯುತ್ ಶಕ್ತಿ ಸೌಲಭ್ಯಗಳನ್ನು ಕೂಡ ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಇನ್ನು ಭಾಕ್ರಾ ಅಣೆಕಟ್ಟುಗಳಿಂದಾಗಿ ನಿರ್ಮಾಣ ಆಗ್ತಾ ಇರುವಂತಹ ಜಲಾಶಯವನ್ನ ಏನಂತ ಹೇಳಿ ಕರೀತಾರೆ? ಗೋವಿಂದ ಸಾಗರ ಅಂತ ಹೇಳಿ ಕರೆಯುವಂಥದ್ದು. ಹಾಗೆಯೇ ಭಾಕ್ರಾ ಅಣೆಕಟ್ಟು ಏನಿದೆ, ಭಾರತದ ಎರಡನೇ ಅತಿ ಎತ್ತರವಾಗಿರುವಂತಹ ಅಣೆಕಟ್ಟು ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿರೋ ಅಂಥದ್ದು. ಹಾಗೆಯೇ ಮೊದಲನೇ ಎತ್ತರವಾಗಿರ್ತಕ್ಕಂತಹ ಅಣೆಕಟ್ಟು ಯಾವುದು ಅಂತ ಹೇಳಿದ್ರೆ ತೆಹರಿ ಅಣೆಕಟ್ಟು. ಎರಡನೇದು ಯಾವುದು ಅಂತ ಹೇಳಿದ್ರೆ ಭಾಕ್ರಾ ಅಣೆಕಟ್ಟು, ಭಾರತದ ಎರಡನೇ ಅತಿ ಎತ್ತರದ ಅಣೆಕಟ್ಟು. ಇನ್ನು ಮೂರನೇ ಯೋಜನೆ ಯಾವುದಪ್ಪ ಅಂತ ಹೇಳಿದ್ರೆ ಕೋಸಿ ಯೋಜನೆ. ಈ ಕೋಸಿ ಯೋಜನೆಯನ್ನ ಬಿಹಾರದ ಕಣ್ಣೀರಿನ ನದಿ ಅಂತ ಕೂಡ ಕರೀತಾರೆ. ಯಾಕೆ? ಈ ಯೋಜನೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಪ್ರವಾಹವನ್ನ ನಿಯಂತ್ರಣ ಮಾಡೋದಾಗಿರಬಹುದು, ಹಾಗೆಯೇ ಆಗ್ತಕ್ಕಂತಹ ಹಾನಿಯನ್ನ, ಜೀವಹಾನಿಯನ್ನ ಕಂಟ್ರೋಲ್ ಮಾಡೋದಾಗಿರಬಹುದು. ಸೊ ಕೋಸಿ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕರೆಯುವಂಥದ್ದು. ಇದೇನಾಗುತ್ತೆ, ಭಾರತ ಹಾಗೆ ನೇಪಾಳ ಈ ಎರಡೂ ರಾಷ್ಟ್ರಗಳ ಜಂಟಿ ಯೋಜನೆ ಅಂತ ಕರೀತಾರೆ. ಜಂಟಿ ಯೋಜನೆ ಆಗಿರುವಂಥದ್ದು. ಭಾರತ ಮತ್ತು ನೇಪಾಳ ಗಡಿಯಲ್ಲಿ ಬರ್ತಕ್ಕಂತಹ ಹನುಮಾನ ನಗರ ಅಂತಕ್ಕಂತಹ ಒಂದು ಜಾಗದಲ್ಲಿ ಕೋಸಿ ನದಿಗೆ ಅಡ್ಡವಾಗಿ ಏನನ್ನ ಮಾಡಿರುವಂಥದ್ದು, ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ಯೋಜನೆ ಅಡಿಯಲ್ಲಿ ಸುಮಾರು ಎಂಟು ಪಾಯಿಂಟ್ ಏಳು ಐದು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾ ಇರುವಂಥದ್ದು. ಸೊ ಇದರಿಂದ ಉತ್ಪಾದಿಸ್ತಾ ಇರ್ತಕ್ಕಂತಹ ವಿದ್ಯುತ್ ಶಕ್ತಿಯಲ್ಲಿ ಶೇಕಡ ಐವತ್ತರಷ್ಟು ವಿದ್ಯುತ್ ಶಕ್ತಿಯನ್ನು ನೇಪಾಳಕ್ಕೂ ಕೂಡ ಒದಗಿಸ್ತಾ ಇದ್ದಾರೆ. ಹಾಗೆಯೇ ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಹಿರಾಕುಡ್ ಯೋಜನೆ. ಹಿರಾಕುಡ್ ಯೋಜನೆ ಇದು ಒಡಿಸ್ಸಾದ ಸಂಬಾಲ್ಪುರ ಜಿಲ್ಲಾ ಕೇಂದ್ರದ ಸಮೀಪ ಒಂದು ಮಹಾನದಿಗೆ ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ನದಿ ಒಡಿಸ್ಸಾದ ಕಣ್ಣೀರಿನ ನದಿ ಅಂತ ಹೇಳಿ ಕರೀತಾರೆ. ಹಾಗೆಯೇ ಹಿರಾಕುಡ್ ಅಣೆಕಟ್ಟು ಏನಿದೆ ನಾಲ್ಕು ಸಾವಿರದ ಎಂಟುನೂರ ಒಂದು ಮೀಟರ್ ಉದ್ದವಾಗಿದ್ದು ಭಾರತದಲ್ಲಿ ಅತ್ಯಂತ ಉದ್ದವಾಗಿರ್ತಕ್ಕಂತಹ ಅಣೆಕಟ್ಟು ಈ ಹಿರಾಕುಡ್ ಯೋಜನೆ ಆಗಿರುವಂಥದ್ದು. ಸೊ ಇದು ಸುಮಾರು ಎರಡು ಪಾಯಿಂಟ್ ಐದು ನಾಲ್ಕು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಒಡಿಸ್ಸಾ, ಬಿಹಾರ್ ಹಾಗೆಯೇ ಛತ್ತೀಸ್ಗಢ ರಾಜ್ಯಗಳು ನೀರಾವರಿ ಹಾಗೆ ಜಲವಿದ್ಯುತ್ ಶಕ್ತಿ ಈ ಎರಡೂ ಸೌಲಭ್ಯಗಳನ್ನು ಕೂಡ ಪಡ್ಕೊಂಡಿರುವಂಥದ್ದು. ಇನ್ನು ಐದನೇದಾಗಿ ತುಂಗಭದ್ರಾ ಯೋಜನೆ. ಈ ನೀರಾವರಿ ಹಾಗೆ ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಈ ಯೋಜನೆಯ ಒಂದು ಮುಖ್ಯ ಉದ್ದೇಶ. ತುಂಗಭದ್ರಾ ಯೋಜನೆಯ ಮುಖ್ಯ ಉದ್ದೇಶ ಏನು? ನೀರಾವರಿ ಹಾಗೆ ಜಲವಿದ್ಯುತ್ ಶಕ್ತಿಯ ಒಂದು ಉತ್ಪಾದನೆ ಮಾಡುವಂಥದ್ದು. ಹಾಗೆಯೇ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಸಂಯುಕ್ತ ಯೋಜನೆ ತುಂಗಭದ್ರಾ ಯೋಜನೆ ಅಂತ ಹೇಳ್ಬೋದು. ಈ ಒಂದು ಅಣೆಕಟ್ಟನ್ನು ವಿಜಯನಗರ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಹೊಸಪೇಟೆ ಬಳಿಯ ಒಂದು ಮಲ್ಲಾಪುರ ಅನ್ನುವಂತಹ ಜಾಗದಲ್ಲಿ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ಒಂದು ಜಲಾಶಯವನ್ನ ಏನಂತ ಹೇಳಿ ಕರೀತಾರೆ? ಪಂಪಸಾಗರ ಅಂತ ಹೇಳಿ ಕರೀತಾರೆ. ಸೊ ಇದು ಆಂಧ್ರ ಪ್ರದೇಶ ಹಾಗೆ ಕರ್ನಾಟಕದ ಸುಮಾರು ಐದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನ ಹಾಗೇನೆ ವಿದ್ಯುತ್ ಶಕ್ತಿ ಸೌಲಭ್ಯವನ್ನ ಒದಗಿಸಿರುವಂಥದ್ದು. ಇನ್ನು ಆರನೇದಾಗಿ ನಾಗಾರ್ಜುನ ಸಾಗರ ಯೋಜನೆ.
ಇದು ತೆಲಂಗಾಣದ ನಂದಿಕೊಂಡ ಅಂತಕ್ಕಂತಹ ಗ್ರಾಮದಲ್ಲಿ ಇರುವಂತಹ ಕೃಷ್ಣಾ ನದಿಗೆ ಈ ಒಂದು ನಾಗಾರ್ಜುನ ಸಾಗರ ಯೋಜನೆ, ಈ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಹಾಗೆಯೇ ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಈ ಒಂದು ಯೋಜನೆಯ ಬಹಳ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಈ ಒಂದು ನಾಗಾರ್ಜುನ ಸಾಗರ ಯೋಜನೆ ಏನಿದೆ, ಎಂಟು ಪಾಯಿಂಟ್ ಮೂವತ್ತು ಲಕ್ಷ ಹೆಕ್ಟೇರ್ ಭೂಮಿಗೆ ಏನು ಮಾಡ್ತಾ ಇದೆ, ನೀರಾವರಿ ಸೌಲಭ್ಯವನ್ನು ಮಾತ್ರ ಒದಗಿಸ್ತಾ ಇರ್ತಕ್ಕಂಥದ್ದು. ಇನ್ನು ಏಳನೇದಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ. ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿದೆ, ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತ ಹೇಳ್ಬೋದು. ಸೊ ವಿಜಯಪುರ ಆಗಿರಬಹುದು, ಬಾಗಲಕೋಟೆ, ರಾಯಚೂರು, ಕಲಬುರಗಿ ಹಾಗೆ ಯಾದಗಿರಿ ಈ ಇಷ್ಟೂ ಜಿಲ್ಲೆಗಳಿಗೆ ಏನು ಮಾಡ್ತಾ ಇದೆ, ನೀರಾವರಿ ಸೌಲಭ್ಯ ಹಾಗೆಯೇ ಕುಡಿಯುವ ನೀರನ್ನು ಕೂಡ ಈ ಯೋಜನೆ ಒದಗಿಸ್ತಾ ಇರ್ತಕ್ಕಂಥದ್ದು. ಈ ಯೋಜನೆ ಅಡಿಯಲ್ಲಿ ವಿಜಾಪುರ ಜಿಲ್ಲೆಯ ಆಲಮಟ್ಟಿ ಬಳಿ ಕೃಷ್ಣಾ ನದಿಗೆ ಏನು ಮಾಡಿದ್ದಾರೆ, ಅಡ್ಡವಾಗಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಸೊ ಈ ಅಣೆಕಟ್ಟಿನಿಂದ ನಿರ್ಮಾಣ ಆಗಿರ್ತಕ್ಕಂತಹ ಜಲಾಶಯವನ್ನ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ಯೋಜನೆಯ ಅಡಿಯಲ್ಲಿ ಯಾದಗಿರಿ ಜಿಲ್ಲೆಯ ನಾರಾಯಣಪುರದ ಬಳಿ ಮತ್ತೊಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ಒಂದು ಅಣೆಕಟ್ಟಿನಿಂದ ನಿರ್ಮಾಣ ಆಗಿರ್ತಕ್ಕಂತಹ ಜಲಾಶಯವನ್ನ ಬಸವಸಾಗರ ಅಂತ ಕೂಡ ಕರೆಯುವಂಥದ್ದು. ಸೊ ಇದರಿಂದ ಒಟ್ಟಾರೆಯಾಗಿ ಆರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಹೆಕ್ಟೇರ್ ಭೂಮಿ ನೀರಾವರಿ ಸೌಲಭ್ಯವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಇಲ್ಲಿ ವಿದ್ಯುತ್ ಶಕ್ತಿಯನ್ನು ಕೂಡ ಉತ್ಪಾದನೆ ಮಾಡ್ತಾ ಇರುವಂಥದ್ದು. ಇನ್ನು ಕೊನೆಯದಾಗಿ ನರ್ಮದಾ ಕಣಿವೆ ಯೋಜನೆ. ಈ ಒಂದು ಯೋಜನೆ ಪ್ರಾರಂಭದಿಂದಲೂ ಕೂಡ ಒಂದಷ್ಟು ವಿವಾದಗಳು ಉಂಟಾಗಿರೋದ್ರಿಂದ ನರ್ಮದಾ ನದಿ ನೀರಿನ ವಿವಾದ ಪ್ರಾಧಿಕಾರ ನೇಮಿಸಿ ಮಧ್ಯಪ್ರದೇಶ ಹಾಗೆ ಗುಜರಾತ್ ರಾಜ್ಯಗಳ ನಡುವೆ ಈ ಒಂದು ನದಿಗೆ ಅಡ್ಡವಾಗಿ ಕಟ್ಟಿರ್ತಕ್ಕಂತಹ ಅಣೆಕಟ್ಟುಗಳ ನೀರಿನ ಹಂಚಿಕೆ ವಿವಾದವನ್ನ ಬಗೆಹರಿಸಿರುವಂಥದ್ದು. ಸೊ ಒಟ್ಟಾರೆಯಾಗಿ ಇಪ್ಪತ್ತ್ಮೂರು ಅಣೆಕಟ್ಟುಗಳನ್ನು ಹೊಂದಿರತಕ್ಕಂತಹ ಈ ಒಂದು ನರ್ಮದಾ ನೀರಾವರಿ ಯೋಜನೆಯಲ್ಲಿ ಸರ್ದಾರ ಸರೋವರ ಆಗಿರಬಹುದು, ನರ್ಮದಾ ಸರೋ ಸಾಗರ ಆಗಿರಬಹುದು, ಹಾಗೆಯೇ ನರ್ಮದಾ ಮೇಲ್ದಂಡೆ ಯೋಜನೆಗಳೇನಿದಾವೆ ಪ್ರಮುಖ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಅಣೆಕಟ್ಟುಗಳಿಂದ ಉತ್ತರ ಗುಜರಾತ್ ಹಾಗೆಯೇ ರಾಜಸ್ಥಾನ ಮತ್ತು ಮಹಾರಾಷ್ಟ್ರ ಕೆಲವೊಂದು ಭಾಗಗಳೇನು ಮಾಡ್ತಾ ಇದ್ದಾವೆ, ನೀರಾವರಿ ಹಾಗೆಯೇ ವಿದ್ಯುತ್ ಶ ವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಪಾಠದ ಕೊನೆಯ ಟಾಪಿಕ್ ಅಂತ ಹೇಳಿದ್ರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಅಂದರೆ ಮಳೆ ಕೊಯ್ಲು ಅಥವಾ ಮಳೆ ನೀರಿನ ಸಂಗ್ರಹಣೆ. ಯಾವ ರೀತಿಯಾಗಿ ಮಳೆ ನೀರನ್ನು ನಾವು ಸಂಗ್ರಹಣೆ ಮಾಡಬೇಕು, ಮಾಡಬಹುದು ಅಂತಕ್ಕಂಥದ್ದು. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನೀರು ಅಂತಕ್ಕಂಥದ್ದು ಬಹಳನೇ ಬಹಳನೇ ಅಮೂಲ್ಯವಾಗಿರುವಂತಹ ಒಂದು ಸಂಪನ್ಮೂಲ. ನೀರಿಲ್ಲ ಅಂತಂದರೆ ನಾವು ಯಾವುದೇ ಕೆಲಸ ಮಾಡೋದಕ್ಕಾಗೋದಿಲ್ಲ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ದೇಶ ಜಲಸಂಪತ್ತನ್ನು ಅಪಾರ ಪ್ರಮಾಣದಲ್ಲಿ, ಅಂದರೆ ನೀರಿನ ನೀರನ್ನು ಅಪಾರ ಪ್ರಮಾಣದಲ್ಲಿ ಒಳಗೊಂಡಿದ್ರು ಕೂಡ ಇದ್ರೂ ಕೂಡ ಅದರ ಒಂದು ಹಂಚಿಕೆಯ ಒಂದು ವಿಚಾರದಲ್ಲಿ ಏನಾಗ್ತಾಯಿದೆ, ಒಂದಷ್ಟು ತಾರತಮ್ಯಗಳು, ಪಾರ್ಶಿಯಾಲಿಟಿಯಿಂದ ಕೂಡಿರೋವಂಥದ್ದು. ಅಷ್ಟೇ ಅಲ್ಲದೆ ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮಳೆಗಾಲದ ಟೈಮ್ ಕೂಡ ಕಡಿಮೆ ಆಗ್ತಾ ಇದೆ. ಯಾವ ಯಾವ ಪ್ರದೇಶಗಳಲ್ಲಿ ಜಾಸ್ತಿ ಮಳೆ ಬೀಳ್ತಾ ಇತ್ತೋ ಅಲ್ಲೆಲ್ಲ ಮಳೆ ಕಡಿಮೆಯಾಗಿ ಇವಾಗ ಆ ಪ್ರದೇಶಗಳೇನಾಗ್ತಾ ಇದೆ, ಬೇಸಿಗೆಯಲ್ಲಿ ನೀರಿನ ಕೊರತೆಯಿಂದ ಆ ಪ್ರದೇಶಗಳು ಕೂಡಿರೋ ಅಂಥದ್ದು.
ಹಾಗಾಗಿ ದೇಶದಲ್ಲಿ ಕಂಡು ಬರ್ತಾ ಇರುವಂತಹ ಈ ಒಂದು ಜಲಕ್ಷಾಮದ ಪರಿಹಾರಕ್ಕೆ ಇರ್ತಕ್ಕಂತಹ ಒಂದು ಸುಲಭವಾಗಿರುವಂತಹ ಮಾರ್ಗ ಅಂತ ಹೇಳಿದ್ರೆ ಮಳೆ ಕೊಯ್ಲು ಅಥವಾ ಒಂದು ಮಳೆ ನೀರನ್ನು ಸಂಗ್ರಹ ಮಾಡೋದು. ಮಳೆ ನೀರನ್ನು ಸಂಗ್ರಹ ಮಾಡಿ ಅದನ್ನು ನಾವು ಬಳಕೆ ಮಾಡೋದನ್ನು ನಾವಿಲ್ಲಿ ಏನಂತ ಹೇಳಿ ಕರಿತೀವಿ? ಮಳೆ ಕೊಯ್ಲು ಅಥವಾ ಮಳೆ ನೀರಿನ ಸಂಗ್ರಹಣೆ ಅಂತ ಹೇಳಿ ಕರೆಯುವಂಥದ್ದು. ಸೊ ಇದರಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತೀವಿ. ಮಳೆ ಬಿದ್ದಂತಹ ಜಾಗದಲ್ಲಿಯೇ ನೀರನ್ನು ಸಂಗ್ರಹಣೆ ಮಾಡೋದು, ಹಾಗೆಯೇ ಮಳೆ ಬಿದ್ದ ನಂತರ ಹರಿತಕ್ಕಂತಹ ನೀರನ್ನು ಸಂಗ್ರಹಣೆ ಮಾಡೋದು ಅಂತ ಹೇಳಿ. ಸೊ ಮನೆಯ ಮೇಲ್ಛಾವಣಿ ಅಂತಂದರೆ ನಮ್ಮ ಮನೆ ಮೇಲೆ ಇರ್ತಕ್ಕಂತಹ ಟೆರೆಸ್ನ ಮೇಲೆ ನೀರು ಬಿದ್ದಂತಹ ಬಿದ್ದಂತಹ ನೀರನ್ನು, ಹರಿಯುವಂತಹ ನೀರನ್ನು ಸಂಗ್ರಹ ಮಾಡಿ ಅದನ್ನು ದಿನನಿತ್ಯದ ಬಳಕೆಗೆ ಬಳಸ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ಸಾರ್ವಜನಿಕ ನೀರು ಪೂರೈಕೆಯ ಮೇ ಮೇಲೆ ಇರ್ತಕ್ಕಂತಹ ಒಂದು ಅವಲಂಬನೆ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ವ್ಯವಸಾಯ ಕ್ಷೇತ್ರಗಳಲ್ಲಿ ಏನು ಮಾಡೋದು, ಸಣ್ಣ ಸಣ್ಣ ಹೊಂಡಗಳನ್ನು ತೆಗೆದು ಅಲ್ಲಿ ನೀರನ್ನು ಸಂಗ್ರಹ ಮಾಡೋದಾಗಿರಬಹುದು. ಹಾಗೆಯೇ ಮಳೆ ನೀರು ಹರಿದು ಹೋಗದೇ ಇರೋ ಹಾಗೆ ಅದಕ್ಕೆ ಒಂದು ತಡೆಗೋಡೆಯನ್ನು ಕಟ್ಟಿ, ಸಣ್ಣ ಪ್ರಮಾಣದಲ್ಲಿ ತಡೆಗೋಡೆಯನ್ನು ಕಟ್ಟಿ ಭೂಮಿಯಲ್ಲಿಯೇ ನೀರು ಇಂಗುವಂತೆ ಮಾಡೋದು. ಇದರಿಂದ ಏನಾಗುತ್ತೆ, ಅಂತರ್ಜಲದ ಮಟ್ಟ ಮರುಪುರಾಣ ಅಂದರೆ ಮರುಪೂರಣ ಅಂತಂದರೆ ರೀಚಾರ್ಜಿಂಗ್ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ವೈಯಕ್ತಿಕ ಮಟ್ಟದಲ್ಲಿ ಮಾತ್ರ ಅಲ್ಲದೆ ಕೆಲವೊಂದು ಸಮುದಾಯಗಳು ಕೂಡ ಹರಿತಕ್ಕಂತಹ ನೀರಿಗೆ ಆ ಅಡ್ಡ ಗೋಡೆಗಳನ್ನು ಅಥವಾ ಅಡ್ಡ ಬದುಗಳನ್ನು ನಿರ್ಮಾಣ ಮಾಡಿ ಸಣ್ಣ ಸಣ್ಣ ಹೊಂಡ ಅಥವಾ ಕೆರೆಗಳಲ್ಲಿ ನೀರನ್ನು ಸಂಗ್ರಹ ಮಾಡೋದಾಗಿರಬಹುದು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮಳೆಯ ನೀರಿನ ಸಂಗ್ರಹಣೆ ಮಾಡೋದ್ರಿಂದ ನಮಗೆ ಮುಂದೆ ನೀರಿನ ಸಮಸ್ಯೆ ಅಷ್ಟಾಗಿ ಬರೋದಿಲ್ಲ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆ ಕೊಯ್ಲು ಅಂತಕ್ಕಂಥದ್ದು ಬಹಳಾನೇ ಪುರಾತನ ಕಾಲದಿಂದಲೂ ಕೂಡ ರೂಢಿಯಲ್ಲಿ ಇರ್ತಕ್ಕಂತಹ ಒಂದು ಪದ್ಧತಿ ಅಂತ ಹೇಳ್ಬೋದು. ಹಾಗೆ ರಾಜ್ಯಾದ್ಯಂತ ಕಂಡು ಬರ್ತಕ್ಕಂತಹ ಈ ಒಂದು ಕೆರೆ ಕಟ್ಟೆ, ಹೊಂಡ, ಸೊ ಇಲ್ಲಿ ಎಲ್ಲವೂ ಕೂಡ ಏನು ಮಳೆ ನೀರಿನ ಒಂದು ಸಂಗ್ರಹಣೆಯ ವಿಧಾನ ಅಂತ ಹೇಳ್ಬೋದು. ಕೆರೆಗಳಾಗಿರ್ಬೋದು, ಸಣ್ಣ ಸಣ್ಣ ಹೊಂಡಗಳಾಗಿರ್ಬೋದು. ಸೊ ಇವುಗಳನ್ನು ನಾವು ನಿರ್ಲಕ್ಷಣೆ ಮಾಡೋದ್ರಿಂದ ಇವಾಗ ಏನಾಗ್ತಾ ಇದೆ, ನಮಗೆ ಜಲಕ್ಷಾಮ ಕಾಣಿಸ್ತಾ ಇದೆ, ಹೌದಾ? ಸೊ ನಾವು ಎಲ್ಲೋ ಒಂದು ಕಡೆ ಈ ಮಳೆ ಕೊಯ್ಲು ಅಂತಕ್ಕಂಥದ್ದನ್ನು ಅಥವಾ ನೀರಿನ ಸಂಗ್ರಹಣೆ ಅಂತದನ್ನು ಮರ್ತೇ ಬಿಟ್ಟಿದ್ದೀವಿ ಅಲ್ವಾ? ಎಷ್ಟು ನೀರು ವೇಸ್ಟ್ ಮಾಡ್ತಾ ಇದ್ದೀವಿ. ಯಾವಾಗ ಬೇಸಿಗೆಗಾಲ ಬಂತು ಅಂತಂದರೆ ಆವಾಗ ನಾವು ನೀರಿಗೆ ಪರದಾಡ್ತಾ ಇದ್ದೀವಿ. ಸೊ ಹಾಗಾಗಿ ಯಾವುದನ್ನು ಕೂಡ ನಾವು ಅಲಕ್ಷ್ಯ ಮಾಡಬಾರ್ದು. ಸೊ ಇವುಗಳನ್ನು ನಾವು ರಕ್ಷಿಸಿ ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ದೇಶದಲ್ಲಿ ಕಂಡು ಬರ್ತಕ್ಕಂತಹ ಹಲವಾರು ರೀತಿಯ ನೀರಿನ ಸಮಸ್ಯೆಗಳನ್ನು ನಾವು ಏನು ಮಾಡಬಹುದು, ಬಗೆಹರಿಸಬಹುದು ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಭಾರತದ ಜಲಸಂಪನ್ಮೂಲಗಳು ಪಾಠದ ಸಂಪೂರ್ಣ ವಿವರಣೆ. ಈ ಒಂದು ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.